ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಂದಾಯ ಇಲಾಖೆಯಲ್ಲಿ ಖಾಲಿ ಇದ್ದಂಥ ಭೂಮಾಪಕರ ಹುದ್ದೆಗೆ ಸಂಬಂಧಪಟ್ಟಾಗೆ ನೇಮಕಾತಿಗೆ ಕಳೆದ ಒಂದು ವರ್ಷ ಕೆ ಪಿ ಎಸ್ ಸಿ ಅಧಿಸೂಚನೆಯನ್ನು ಹೊರಡಿಸಿದಂಥದ್ದು, ಅದಾದ್ಮೇಲೆ ಏನೆಲ್ಲ ಬೆಳವಣಿಗೆಗಳು ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಇದುವರೆಗೂ ಕೂಡ ಈ ಒಂದು ಕೆ ಪಿ ಎಸ್ ಸಿ ಅಧಿಸೂಚನೆ ಹೊರಡಿಸಿದಂಥ ಲ್ಯಾಂಡ್ ಸರ್ವೇರ್ ಎಕ್ಸಾಮು ಕಂಪ್ಲೀಟ್ ಆಗಿಲ್ಲ. ಸೊ ಅದಕ್ಕೆ ಹಲವಾರು ಕಾರಣಗಳಿವೆ, ಅದು ನಿಮ್ಗೆ ಗೊತ್ತಿದೆ. ಈಗಾಗಲೇ ಈಗಾಗಲೇ ಕೆ ಪಿ ಎಸ್ ಸಿ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಪತ್ರವನ್ನು ಕೂಡ ಸರ್ಕಾರಕ್ಕೆ ಬರೆದಿದೆ ಕ್ಲಾರಿಫಿಕೇಶನ್ ಕೇಳೋದಕ್ಕೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ಒಂದು ಸದನದಲ್ಲಿ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು ಕೇಳಿದಂಥ ಪ್ರಶ್ನೆಗೆ ಕಂದಾಯ ಸಚಿವರು ಉತ್ತರವನ್ನು ನೀಡಿದ್ದಾರೆ ಈ ಒಂದು ಲ್ಯಾಂಡ್ ಸರ್ವೆ ರಿಲೇಟೆಡ್ ನೇಮಕಾತಿ ಕುರಿತಾಗಿ. ಸೊ ಅದು ಏನಿದೆ ಅನ್ನೋದು ಈ ಒಂದು ಮಾಹಿತಿಯಲ್ಲಿ ಇದೆ. ಸೊ ಇಲ್ಲಿ ನೋಡ್ಬೋದು ನೀವು, ಮುಖ್ಯವಾಗಿ ಮಾನ್ಯ ಸದಸ್ಯರು ಕೇಳಿದಂಥ ಪ್ರಶ್ನೆಗೆ ಕಂದಾಯ ಸಚಿವರು ನೀಡಿರುವಂಥ ಉತ್ತರ ಏನು ಅನ್ನೋದು ಇಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮೊದಲ ಪ್ರಶ್ನೆ, ರಾಜ್ಯದಲ್ಲಿ ಭೂಮಾಪಕರ ಕೊರತೆ ಇರುವುದು ಅಂದ್ರೆ ಲ್ಯಾಂಡ್ ಸರ್ವೇರ್ಸ್ ಕೊರತೆ ಇರುವುದು ಸರ್ಕಾರಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದ್ದೇ ಆದಲ್ಲಿ ಏನ್ ಕ್ರಮಗಳನ್ನ ಸರ್ಕಾರ ಕೈಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಬಂದಂತ ಉತ್ತರ ಹೌದು ಬಂದಿದೆ ಅಂತ ಹೇಳಿದ್ದಾರೆ. ಅಂಡ್ ಅದಾದ್ಮೇಲೆ ರಾಜ್ಯದಲ್ಲಿ ಮಂಜೂರಾದ ಭೂಮಾಪಕರ ಸಂಖ್ಯೆ ಎಷ್ಟು, ಒಟ್ಟು ಲ್ಯಾಂಡ್ ಸರ್ವೇರ್ ಎಷ್ಟು ಮಂಜೂರಾಗಿದೆ ಹಾಗೂ ಭರ್ತಿ ಮತ್ತು ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಬಗ್ಗೆ ಕೂಡ ಮಾಹಿತಿ ಕೇಳಲಾಗಿತ್ತು. ಸೊ ಇಲ್ಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮಂಜೂರಾದ, ಭರ್ತಿಯಾದ ಹಾಗೂ ಖಾಲಿ ಇರುವ ಭೂಮಾಪಕರ ಹುದ್ದೆಗಳ ವಿವರ ಎಷ್ಟು ಅನ್ನೋದು ಇಲ್ಲಿದೆ. ಮಂಜೂರಾಗಿರುವಂಥದ್ದು ಒಟ್ಟು ನಾಲ್ಕು ಸಾವಿರದ ಇಪ್ಪತ್ತು ಹುದ್ದೆಗಳು ಲ್ಯಾಂಡ್ ಸರ್ವೇರ್. ಸೊ ಅದರಲ್ಲಿ ಭರ್ತಿ ಆಗಿರುವಂಥದ್ದು ಮೂರು ಸಾವಿರದ ನಲವತ್ತೊಂಬತ್ತು ಹುದ್ದೆ, ಇನ್ನು ಖಾಲಿ ಇರುವಂಥದ್ದು ಎಷ್ಟು? ಒಂಬೈನೂರ ಎಪ್ಪತ್ತು ಹುದ್ದೆಗಳು. ಸೊ ಹಂಗಾಗಿ ಒಟ್ಟು ಒಂಬೈನೂರ ಎಪ್ಪತ್ತು ಹುದ್ದೆಗಳು ಖಾಲಿ ಇದ್ದಂಗೆ ಇದೆ ಈಗ ಅಟ್ ಪ್ರೆಸೆಂಟು. ಸೊ ಇದಾದ್ಮೇಲೆ ಭೂಮಾಪಕರ ಕೊರತೆಯಿಂದಾಗಿ ರೈತರು ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಾ ಇದ್ದು, ಆ ಭೂಮಾಪಕರ ನೇಮಕಾತಿಗಾಗಿ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಈಗ ಲ್ಯಾಂಡ್ ಸರ್ವೇರ್ ಕೊರತೆಯಿಂದಾಗಿ ನೇರವಾಗಿ ಕೃಷಿಕರಿಗೆ, ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಸೊ ಇದನ್ನ ಹೆಂಗೆ ಸರ್ಕಾರ ಭರ್ತಿ ಮಾಡೋದಕ್ಕೆ ಏನೇನು ಕ್ರಮ ಕೈಗೊಂಡಿದೆ ಅಂತ ಪ್ರಶ್ನೆ ಕೇಳಿದ್ದಕ್ಕೆ ವಿವರವಾದಂತ ಉತ್ತರವನ್ನ ಇಲ್ಲಿ ನೀಡಲಾಗಿದೆ. ಭೂಮಾಪನ ಇಲಾಖೆಯಲ್ಲಿ ಖಾಲಿ ಇರುವ ಭೂಮಾಪಕರ ಹುದ್ದೆಗಳ ಪೈಕಿ ಏಳು ಏಳ್ನೂರ ಐವತ್ತು ಹುದ್ದೆಗಳ ಒಂದು ನೇರ ನೇಮಕಾತಿಯಿಂದ ಭರ್ತಿ ಮಾಡಲು ಸರ್ಕಾರವು ಅನುಮತಿಸಿದೆ. ಹಾಗಾಗಿ ಇಲ್ಲಿ ಒಂಬೈನೂರ ಎಪ್ಪತ್ತು ಹುದ್ದೆಗಳಲ್ಲಿ ಏಳ್ನೂರ ಐವತ್ತು ಹುದ್ದೆಗಳ ಭರ್ತಿಗೆ ಈಗಾಗಲೇ ಸರ್ಕಾರ ಅನುಮತಿ ನೀಡಿದೆ. ಅಂಡ್ ಅದರಂತೆ ಕರ್ನಾಟಕ ಲೋಕಸೇವಾ ಆಯೋಗದವರಿಗೆ ನೇರ ನೇಮಕಾತಿಯಿಂದ ಭರ್ತಿ ಮಾಡಲು ಅವರಿಗೆ ರಿಕ್ವೆಸ್ಟ್ ಕೂಡ ಮಾಡಲಾಗಿದೆ. ಅದಾದ್ಮೇಲೆ ಕರ್ನಾಟಕ ಲೋಕಸೇವಾ ಆಯೋಗವು ನೇಮಕಾತಿ ಸಂಬಂಧ ನೋಟಿಫಿಕೇಶನ್ ಕೂಡ ಮಾಡಿತ್ತು. ತುಂಬಾ ಜನ ಅರ್ಜಿಯನ್ನು ಕೂಡ ಹಾಕಿದ್ದಾರೆ. H K, non H K ಎರಡು ಲ್ಯಾಂಡ್ ಸರ್ವೇರ್ದು ತುಂಬಾ ಜನ ಅಪ್ಲಿಕೇಶನ್ ಹಾಕಿ ಪರೀಕ್ಷೆ ದಿನಾಂಕಕ್ಕಾಗಿ ಈಗ ಕಾಯ್ತಾ ಇದ್ದಾರೆ. ಬಟ್ ಇಲ್ಲೊಂದು ಸಮಸ್ಯೆ ಆಗಿದೆ. ಅದೇನು ಸಮಸ್ಯೆ ಅನ್ನೋದು ಯಾವಾಗ ಗೊತ್ತಾಯಿತು ಅಂತಂದ್ರೆ ಆಫ್ಟರ್ ತಿದ್ದುಪಡಿ ನೋಟಿಫಿಕೇಶನ್ ಮಾಡಲಾಗುತ್ತೆ, ಅಂದ್ರೆ ಹೆಚ್ಚುವರಿ ಹುದ್ದೆಗಳನ್ನು ಸೇರಿಸಲಾಗುತ್ತೆ ಈ ಲ್ಯಾಂಡ್ ಸರ್ವೇರ್ ನೋಟಿಫಿಕೇಶನ್ಗೆ. ಸೊ ಆ ಒಂದು ತಿದ್ದುಪಡಿ ಅಧಿಸೂಚನೆ ಏನಾಗುತ್ತೆ, ಒಳ ಮೀಸಲಾತಿಯ ಸುತ್ತೋಲೆಯ ವ್ಯಾಪ್ತಿಗೆ ಬರೋದ್ರಿಂದ ಅದನ್ನ ಆ, ಏನ್ ಮಾಡ್ತಾರೆ, ತಡೆ ಹಿಡಿಯಲಾಗುತ್ತೆ ಎಕ್ಸಾಮ್ ಅನ್ನ. ಸೊ ಅದರ ಉತ್ತರವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸುತ್ತೋಲೆ ಅನ್ವಯ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ, ಅಂದ್ರೆ ಹನ್ನೊಂದು ಇಪ್ಪತ್ತೈದರ ನಂತರ ಹೊರಡಿಸಿರುವ ಅಧಿಸೂಚನೆಗಳನ್ನ ರದ್ದುಪಡಿಸೋದಕ್ಕೆ ಆದೇಶ ಮಾಡಲಾಗುತ್ತೆ ಕರ್ನಾಟಕ ಸರ್ಕಾರ. ಸೊ ಆ ರೀಸನ್ ಆಗಿ ಕೆ ಪಿ ಎಸ್ ಸಿ ಏನ್ ಮಾಡಿದೆ, ಈ ನೇಮಕಾತಿ ಪ್ರಕ್ರಿಯೆಯನ್ನ ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆ. ಅಂದ್ರೆ ಪರ್ಮನೆಂಟ್ ಆಗಿ ಈ ಒಂದು ಪ್ರಕ್ರಿಯೆಯನ್ನ ಪರ್ಮನೆಂಟ್ ಆಗಿ ರದ್ದುಗೊಳಿಸಿಲ್ಲ ಕೆ ಪಿ ಎಸ್ ಸಿ ಅವರು, ಟೆಂಪ್ರರಿ ಆಗಿ ಈ ಒಂದು ನೋಟಿಫಿಕೇಶನ್ ಅನ್ನ, ಅಂದ್ರೆ ಈ ಒಂದು ಪರೀಕ್ಷಾ ಪ್ರಕ್ರಿಯೆಗಳನ್ನ ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆ. ಹಾಗಾಗಿ ಈ ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಸದರಿ ಪ್ರಸ್ತಾವನೆ ಇನ್ನೂ ಬಾಕಿ ಇದೆ, ಅಂದ್ರೆ ಇನ್ನೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ಸರ್ಕಾರದವರು ಏನ್ ಮಾಡ್ಬೇಕು ಅಂತ. ಸೊ ಇನ್ ಕೇಸ್ ಸರ್ಕಾರದವರು ಇದರ ನೇಮಕಾತಿಯನ್ನ ಕಂಟಿನ್ಯೂ ಮಾಡಿ ಅಂತ ಅಂದ್ರೆ ಅಗೇನ್ ಇದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಹಂಗಾಗಿ ಯಾರು ಕೂಡ ನೇಮಕಾತಿ ವಿಚಾರದಲ್ಲಿ ಗೊಂದಲಕ್ಕೆ ಒಳಗಾಗುವಂತ ಯಾವುದೇ ಅನಿವಾರ್ಯ ಪ್ರಸಂಗ ಇಲ್ಲ, ಯಾಕಂತಂದ್ರೆ ನೋಟಿಫಿಕೇಶನ್ ಅನ್ನ ರದ್ದು ಮಾಡಿಲ್ಲ. ಅಂಡ್ ಇನ್ನೊಂದು ಮುಂದುವರೆದ ಭಾಗವಾಗಿ ಹೆಚ್ಚುವರಿಯಾಗಿ ಸಾವಿರ ಪರವಾನಗಿ ಲೈಸೆನ್ಸ್ಡ್ ಲ್ಯಾಂಡ್ ಸರ್ವೇರ್ ಅನ್ನ ಆಯ್ಕೆ ಮಾಡಿಕೊಳ್ಳಲು ಸಂಬಂಧ ಆರ್ಥಿಕ ಇಲಾಖೆಯ ಸಹಮತಿ ಕೋರಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇನ್ನು ಸಾವಿರ ಲೈಸೆನ್ಸ್ಡ್ ಲ್ಯಾಂಡ್ ಸರ್ವೇರ್ ಅನ್ನು ಆಯ್ಕೆ ಮಾಡ್ಕೋದಕ್ಕೆ ಸಂಬಂಧಪಟ್ಟಾಗೆ ಕೂಡ ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಪ್ರಸ್ತಾವನೆ ಸಲ್ಲಿಕೆ ಆಗಿರುತ್ತೆ. ಸೊ ಒಟ್ಟು ಇಷ್ಟು ಈ ಒಂದು ಲ್ಯಾಂಡ್ ಸರ್ವೆ ರಿಲೇಟೆಡ್ ಇರುವಂತ ಒಂದು ಸದನದಲ್ಲಿ ಸಿಕ್ಕಂತ ಉತ್ತರ, ಈ ಕಂದಾಯ ಸಚಿವರು ನೀಡಿರುವಂತ ಸಮರ್ಪಕ ಮತ್ತು ಪರಿಪೂರ್ಣವಾಗಿರುವಂತ ಉತ್ತರ ಇದಾಗಿದೆ. ಸೊ ಇದನ್ನ ನೀವು ಕಂಪ್ಲೀಟ್ ಆಗಿ ನೋಡಿದ್ಮೇಲೆ ನಿಮಗೆ ಅನ್ಸ್ ಅನ್ಸ್ಬೇಕಾಗಿರುವಂಥದ್ದು ಲ್ಯಾಂಡ್ ಸರ್ವೆ ರಿಲೇಟೆಡ್ ಆಗಿ ಸದ್ಯಕ್ಕೆ ಪರೀಕ್ಷೆ ನಡೆಯುವಂತ ಯಾವುದೇ ಪ್ರಸಂಗ ಇಲ್ಲ. ಕಾರಣ ಇದು ಈ ಒಂದು ಸುತ್ತೋಲೆ ಅನುಸಾರ ಏನು ಇದನ್ನ ಹೋಲ್ಡ್ ಮಾಡಿದ್ದಾರೆ ನೋಟಿಫಿಕೇಶನ್ಸು, ಸೊ ಅದನ್ನು ಯಾವಾಗ ಸರ್ಕಾರ ಕ್ಲಿಯರ್ ಮಾಡುತ್ತೋ ಆವಾಗಲೇ ಪ- ಪರೀಕ್ಷೆಯನ್ನ ನಡೆಸುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಧನ್ಯವಾದಗಳು.